ಸಿಎಂ ಕಾರಿಗೆ ಡೀಸೆಲ್ ಬದಲು ನೀರನ್ನ ಹಾಕಲಾಗಿದೆ ಪೆಟ್ರೋಲ್ ಬಂಕಿಂದ. ಸಿಎಂ ಬೆಂಗಾವಲು ಪಡೆಯ ಎಲ್ಲ ವಾಹನಗಳಿಗೂ ಕೂಡ ನೀರು ಹಾಕಿಬಿಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ ಸಿಎಂಗೆ ಟೋಪಿ ಹಾಕ್ತಾರೆ ಬಂಕಿನ ಮಾಲೀಕರು. ಸಿಎಂ ಡೀಸೆಲ್ ಕೇಳಿದ್ರೆ ನೀರನ್ನ ಹಾಕಿ ಕಳಿಸ್ಬಿಟ್ಟಿದ್ದಾರೆ ಪೆಟ್ರೋಲ್ ಬಂಕಿನ ಸಿಬ್ಬಂದಿಗಳು. ಸಿಎಂ ಕಾರಿಗೆ ಡೀಸೆಲ್ ಬದಲು ನೀರನ್ನ ಹಾಕಿಬಿಟ್ಟಿದ್ದಾರೆ ಬಂಕ್ನವರು. ಸಿಎಂ ಬೆಂಗಾವಲು ಪಡೆಯ ಎಲ್ಲ ವಾಹನಗಳಿಗೂ ಕೂಡ ನೀರು ಹಾಕಿದ್ದಾರೆ. ಮಧ್ಯಪ್ರದೇಶದಲ್ಲಿ ಸಿಎಂಗೆ ಟೋಪಿ ಹಾಕ್ತಾರೆ ಬಂಕ್ ಮಾಲೀಕರು. ಡೀಸೆಲ್ ಕೇಳಿದ್ರೆ ನೀರು ಹಾಕಿ ಕಳಿಸಿಬಿಟ್ಟಿದ್ದಾರೆ ಪೆಟ್ರೋಲ್ ಬಂಕ್ನವರು. ಸಿಎಂ ಕಾರ್ ಸೇರಿ ಎಲ್ಲ ಕಾರನ್ನ ಕೂಡ ತಳ್ಕೊಂಡು ಹೋಗಿದ್ದಾರೆ ಸಿಎಂ ಬೆಂಗಾವಲು ಪಡೆಯ ಸಿಬ್ಬಂದಿಗಳು. ಬಂಕ್ ಕಳ್ಳಾಟದಿಂದ ತಳ್ಳುವಂತ ಮಾಡೆಲ್ ಗಾಡಿ ಆಗಿಬಿಟ್ಟಿದೆ ಸಿಎಂ ಕಾರು. ಪೆಟ್ರೋಲ್ ಬಂಕ್ ಎಡವಟ್ಟಿಗೆ ಮಧ್ಯಪ್ರದೇಶದ ಸಿಎಂಎ ಕಂಗಾಲಾಗ್ಬಿಟ್ಟಿದ್ದಾರೆ. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ Mohan Yadav ಅವರು ಪ್ರಯಾಣಿಸುತ್ತಿದ್ದಂತಹ ವಾಹನ, ಒಟ್ಟು ಹತ್ತೊಂಬತ್ತು ವಾಹನಗಳಲ್ಲಿ ಸಿಎಂ ಹಾಗೂ ಬೆಂಗಾವಲು ಪಡೆ ಪ್ರಯಾಣವನ್ನ ಮಾಡ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದ ರತ್ಲಾಂ ಜಿಲ್ಲೆಯಲ್ಲಿ ಡೀಸೆಲ್ ಹಾಕಿಸುವುದಕ್ಕೆ ಕಾರನ್ನ ನಿಲ್ಲಿಸ್ತಾರೆ. ಡೀಸೆಲ್ ಹಾಕಿಸಿದ ಬಳಿಕ ಇಂದೋರ್ಗೆ ಹೊರಡ್ತಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿ ಅಂತಂದ್ರೆ ಅವ್ರ ಜೊತೆಲಿ ಹಿಂದೆ ಮುಂದೆ ಗಾಡಿ ಎಲ್ಲ ಸೆಕ್ಯೂರಿಟಿ ಇರ್ತಾರೆ. ಆ ಸಂದರ್ಭದಲ್ಲಿ ಇವರು ಏನು ಡೀಸೆಲ್ ಹಾಕೋದಕ್ಕೆ ನಿಲ್ಸಿರ್ತಾರೆ. ಬಂಕ್ನಿಂದ ಕೆಲವೇ ಕೆಲವು ಮೀಟರ್ ದೂರದಲ್ಲಿ ಅವ್ರು ಹೋಗಿರುವಂತ ಎಸ್ ಯು ವಿ ವಾಹನ ಏನಿದೆಯಲ್ಲ ಇದು ನಿಂತು ಹೋಗ್ಬಿಡುತ್ತೆ. ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಡೀಸೆಲ್ ಬದಲು ನೀರು ಹಾಕಿರೋದು ಬಟಾ ಬಯಲಾಗಿದೆ ನೋಡಿ. ಸದ್ಯ ಪ್ರಕರಣದ ಕುರಿತಾಗಿ ತನಿಖೆಗೆ ಆದೇಶವನ್ನ ನೀಡಲಾಗಿದೆ ಮಧ್ಯಪ್ರದೇಶದ ಸರ್ಕಾರದಿಂದ. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ Mohan Yadav ಜೊತೆಯಲ್ಲಿ ಅವರ ಬೆಂಗಾವಲು ಪಡೆ ಏನಿರುತ್ತೆ, ಸೆಕ್ಯೂರಿಟಿ ಸಿಬ್ಬಂದಿಗಳೆಲ್ಲರೂ ಕೂಡ ಪೆಟ್ರೋಲ್ ಹಾಕಬೇಕು ಅಂದ್ರೆ ಗಾಡಿ ಡೀಸೆಲ್ ಹಾಕಬೇಕು ಅಂತ ಪೆಟ್ರೋಲ್ ಬಂಕ್ ಹೋಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ನೀರು ಹಾಕಿಬಿಟ್ಟಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದೂರವಾಣಿ ಸಂಪರ್ಕದಲ್ಲಿ, ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ದಿಲೀಪ್, ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಅಂತಂದ್ರೆ ಒಂದು ಸೆಕ್ಯೂರಿಟಿ, ಭದ್ರತೆ, ಪರಿಶೀಲನೆ ಎಲ್ಲ ಆಗುತ್ತೆ. ಬಟ್ ಆದ್ರೆ ಇಲ್ಲಿ ಡೀಸೆಲ್ ಬದಲು ನೀರು ಹಾಕಿದಾರಲ್ಲ, ಏನಿದು ಅವ್ಯವಸ್ಥೆ, ಏನಿದು ಗೊಂದಲ? ಹೆಚ್ಚಿನ ಅಪ್ಡೇಟ್ಸ್ ನೀಡ್ತಾ ಹೋಗೋದಾದ್ರೆ ದಿಲೀಪ್.
ಅಖಿಲೇಶ್, ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಒಂದು ಇಂದೋರ್ ಜಿ ಇಂದೋರ್ ನಗರದಿಂದ ರತ್ಲಾಮ್ ಅನ್ನೋ ನಗರಕ್ಕೆ ಒಂದು ಖಾಸಗಿ ಕಾರ್ಯಕ್ರಮ ನಿಮಿತ್ತ ಬಂದಿರ್ತಾರೆ. ಕಾರ್ಯಕ್ರಮ ಮುಗಿಸಿ ವಾಪಸ್ ಹೋಗುವಂಥ ಸಮಯದಲ್ಲಿ ಒಟ್ಟು ಹತ್ತೊಂಬತ್ತು ಕಾರ್ಗಳಿರುತ್ತೆ. ಸಿ ಎಂ ಅವರ ಕಾರ್ ಸೇರಿದಂತೆ ಹತ್ತೊಂಬತ್ತು ಕಾರ್ಗಳು, ಬಹುತೇಕ ಎಲ್ಲ ಇನ್ನೋವಾ ಕಾರ್ಗಳು, ಎಲ್ಲ ಎಸ್ ಯು ವಿ ಕಾರ್ಗಳಾಗಿರ್ತವೆ. ಈ ಕಾರ್ಗಳು ಇಂದೋರ್ಗೆ ವಾಪಸ್ ಹೋಗುವಂಥ ಸಮಯದಲ್ಲಿ ಹೆದ್ದಾರಿ ಪಕ್ಕದಲ್ಲಿರುವಂಥ ಒಂದು ಪೆಟ್ರೋಲ್ ಬಂಕ್ಗೆ ಹೋಗ್ಬಿಟ್ಟು ಅಲ್ಲಿ ಇಂಧನ ಭರ್ತಿಗೆ ಹೋಗ್ತಾರೆ. ಈ ಸಮಯದಲ್ಲಿ ಎಲ್ಲ ಕಾರ್ಗಳಿಗೂ ಇಂಧನ ಮರುಭರ್ತಿ ಆಗುತ್ತೆ. ಆದಂಥ ಸಮಯದಲ್ಲಿ ಬಹುತೇಕ ಕಾರ್ಗಳು ಪೆಟ್ರೋಲ್ ಬಂಕಿಂದ ಮುಂದಕ್ಕೆ ಪ್ರಯಾಣ ಮಾಡೋಕ್ಕಾಗಲ್ಲ. ಇನ್ನೂ ಕೆಲವೊಂದಿಷ್ಟು ಒಂದೆರಡು ಕಾರ್ಗಳು ಒಂದು ಕಿಲೋಮೀಟರ್ ದೂರ ಹೋಗಿ ನಿಂತೋಗುತ್ತೆ. ಏನಕ್ಕೆ ಏನಾಯಿತು, ಏನು ತಾಂತ್ರಿಕ ದೋಷ ಆಯಿತು, ಅದು ಕೂಡ ಎಲ್ಲ ಕಾರ್ಗಳು ಏಕ ಏಕಕಾಲದಲ್ಲಿ ನಿಂತೋಗೋಕ್ಕೆ ಏನು ಕಾರಣ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಿ ನೋಡಿದಾಗ ಏನೊಂದು ಇಂಧನ ಟ್ಯಾಂಕ್ ಇದೆ, ಅದರೊಳಗಡೆ ಡೀಸೆಲ್ ಬದಲಿಗೆ ನೀರಿರೋದು ಕಂಡುಬರುತ್ತೆ. ಎಲ್ಲ ಕಾರ್ಗಳಿಗೂ ಡೀಸೆಲ್ನ ಇದೇ ಬಂಕಲ್ಲಿ ಭರ್ತಿ ಮಾಡಿಸಿರ್ತಾರೆ. ನೋಡಿದ್ರೆ ನೀರು ತುಂಬಿರುತ್ತೆ. ಇಂದೋರ್ನಿಂದ ರತ್ಲಾಮ್ಗೆ ಒಂದು ನೂರ ನಲ್ವತ್ತು ಕಿಲೋಮೀಟರ್ ದೂರ ಆಗಿರುತ್ತೆ. ಹಂಗಾಗಿ ವಾಪಸ್ ಹೋಗೋಂಥ ಸಂದರ್ಭದಲ್ಲಿ ಅಂದರೆ ನೂರ ನಲ್ವತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗಿರುತ್ತೆ. ಆ ಸಮಯದಲ್ಲಿ ಅವರು ಇಂಧನ ಮರುಭರ್ತಿ ಮಾಡಿಸಿರ್ತಾರೆ. ಯಾ ಯಾಕೆ ಹಿಂಗಾಯಿತು ಅಂತ ಪರಿಶೀಲನೆ ಮಾಡಿದಾಗ ಎಲ್ಲ ಕಾರ್ನಲ್ಲೂ ನೀರಿರೋದನ್ನ ಪತ್ತೆ ಮಾಡಲಾಗುತ್ತೆ. ಈ ಒಂದು ಪ್ರಕರಣ ನಿಜಕ್ಕೂ ನಗೆಪಾಟ್ಲು ಕೂಡ ಆಗಿದೆ. ಏನಂದರೆ ಮಧ್ಯಪ್ರದೇಶದಲ್ಲಿ ಸಿ ಎಂ ಅವ್ರ ಕಾರು, ಜನಸಾಮಾನ್ಯರ ಕಾರ್ಗೆ ಬೇರೆ ಏನೋ ಬೆರೆಸ್ಬಿಡ್ತಾರೆ, ಪೆಟ್ರೋಲ್ ಕಮ್ಮಿ ಹಾಕ್ಬಿಡ್ತಾರೆ, ಮೋಸ ಮಾಡ್ತಾರೆ ಅನ್ನೋದೆಲ್ಲನೂ ಕೇಳಿದ್ದೀವಿ. ಆದರೆ ಖುದ್ದು ಸಿ ಎಂ ಪ್ರಯಾಣಿಸ್ತಿರೋ ಕಾರ್ಗೆನೇ ನೀರು ಹಾಕ್ಬಿಟ್ಟು ಕಳಿಸ್ತಾರೆ ಅಂದರೆ ಇದು ನಿಜವಾಗ್ಲೂ ನಗೆಪಾಟ್ಲು. ಜೊತೆಗೆ ಸಿ ಎಂ ಕಾರ್ ಒಳಗಡೆ ಕೂತಿರುವಾಗ ಆ ಕಾರ್ನ ತಳ್ತಾ ಇರ್ತಾರೆ. ಆ ದೃಶ್ಯಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ದಾವೆ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸ್ಥಳದಲ್ಲೇ ಅಂದರೆ ಪೆಟ್ರೋಲ್ ಬಂಕ್ನಲ್ಲೇ ಮೋಹನ್ ಯಾದವ್ ಅವರು ತನಿಖೆಗೆ ಆದೇಶ ಮಾಡ್ತಾರೆ. ಈ ಸಂದರ್ಭದಲ್ಲಿ food and civil supply department ಏನಿರುತ್ತೆ, ಆಹಾರ ಮತ್ತು ನಾಗರಿಕ ಸರಬರಾಜು, ಆ ಇಲಾಖೆ ಮಧ್ಯಪ್ರವೇಶ ಮಾಡುತ್ತೆ. ಏನಾಗಿದೆ ಅಂತ ಪರಿಶೀಲನೆ ಮಾಡಿದಾಗ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ನೀರಿತ್ತು ಡೀಸೆಲ್ ಬದಲು ಅನ್ನೋದು ಗೊತ್ತಾಗುತ್ತೆ. ಆ ನಂತರ ಈ ಪೆಟ್ರೋಲ್ ಬಂಕ್ನಲ್ಲಿ ಏನೊಂದು ಇಂಧನನ ತುಂಬಿಟ್ಟಿರ್ತಾರೆ ಟ್ಯಾಂಕ್, ಆ ಟ್ಯಾಂಕ್ ಒಳಗಡೆ ನೀರು ಅಚಾನಕ್ಕಾಗಿ ಸೇರಿ ಹೋಯ್ತಾ, ಮಳೆ ನೀರು ಏನಾದರೂ ಸೇರಿ ಹೋಯ್ತಾ, ಅಥವಾ ಸೋರಿಕೆ ಆಯ್ತಾ, ಅಥವಾ ಉದ್ದೇಶ ಪೂರ್ವಕವಾಗಿ ಈ ಒಂದು ನೀರನ್ನ ಬೆರೆಸಲಾಗಿದೆಯಾ ಅನ್ನೋದ್ರ ಬಗ್ಗೆ ಎಲ್ಲ ತನಿಖೆ ನಡೀತಾ ಇದೆ. ಬಟ್ ಅದೇನೇ ಇರಲಿ, ಸಿ ಎಂ ಕಾರ್ನ ಅವರ ಬೆಂಗಾವಲು ಪಡೆಯ ವಾಹನದ ಸಿಬ್ಬಂದಿ ಬಂದೂಕ್ನ ಹೆಗಲಿಗೆ ನೇತಾಕೊಂಡು ತಳ್ತಾ ಇರೋ ದೃಶ್ಯ ಏನಿದೆ ಅದು ಭಾರಿ ವೈರಲ್ ಆಗಿದೆ ಅಖಿಲೇಶ್.
ಜೊತೆಲಿ ಈಗ ಮುಖ್ಯಮಂತ್ರಿಗಳಿಗೆ ಈ ರೀತಿಯಾಗಿ ಆಗತ್ತಂತಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಬಟ್ ಇಲ್ಲಿ ಹಿಂಗ ನೀರು ಹಾಕ್ತಾರೆ, ಮತ್ತೊಂದು ಮಗ್ದೊಂದು ಹಾಕಿದ್ರೆ ಅವರ ಭದ್ರತೆ ವಿಚಾರ ಏನು, ಹಿಂಗ್ ತಳ್ಕೊಂಡು ಹೋಗ್ತಿದ್ರೆ ಅಂತ.
ಹೌದು ಅಖಿಲೇಶ್, ಏನಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ಇವಾಗ ಏನು ಕಚ್ಚಾ ತೈಲ ಭಾರತಕ್ಕೆ ಬರುತ್ತೆ. ಆ ಕಚ್ಚಾ ತೈಲದಲ್ಲಿ ಏನೊಂದು ನಾವು ಪೆಟ್ರೋಲ್ನ ಮತ್ತು ಡೀಸೆಲ್ನ ಎಕ್ಸ್ಟ್ರಾಕ್ಟ್ ಅಂತ ಏನು ಮಾಡ್ತೀವಿ, ಮಾಡಿದ ನಂತರ ಅದಕ್ಕೆ ನಮ್ಮ ಸರ್ಕಾರದ ವತಿಯಿಂದ ಎಥೆನಾಲ್ ಮಿಶ್ರಣ ಮಾಡಲಾಗುತ್ತೆ. ಏನಕ್ಕೆ ಅಂದರೆ ಹೊರದೇಶದಿಂದ ಆಮದು ಮಾಡಿಕೊಳ್ಳಲಾಗುವ ತೈಲದ ಪ್ರಮಾಣ ಕಡಿಮೆ ಆಗಲಿ ಅಂತ. ಎಥೆನಾಲ್ ಮಿಶ್ರಣ ಮಾಡೋದ್ರಿಂದ ಅದು ಪ್ರಕೃತಿಗೂ ಒಳ್ಳೆಯದು, ಮತ್ತು ಇಂಧನ ಕೂಡ ಉಳಿತಾಯ ಆಗುತ್ತೆ. ದೇಶದ ಏನೊಂದು ಆಮದಿಗೆ ನಾವು ಇದು ರಫ್ತು ಆಮದಿಗೆ ನಾವೇನು ದುಡ್ಡು ಖರ್ಚು ಮಾಡ್ತೀವಿ, ಆ ಹಣ ಉಳಿತಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ಅವೆಲ್ಲ ಮಾಡ್ತಾರೆ. ಇವರು ಎಥೆನಾಲ್ ಹಾಕಿದ್ರೆ ಒಂಥರ ಇತ್ತು, ಆದರೆ ಇವರು ಡೈರೆಕ್ಟಾಗಿ ನೀರೇ ಹಾಕಿದ್ದಾರೆ. ಆ ನೀರು ಎಲ್ಲಿಂದ ಬಂತು ಅಂತ, ಯಾಕೆಂದರೆ ಯಾವುದೇ ಒಂದು ಪೆಟ್ರೋಲ್ ಬಂಕಲ್ಲಿ ನೀವು ಗಮನಿಸ್ಬೋದು, ಅದಕ್ಕೆ ಟ್ಯಾಂಕ್ ಇರುತ್ತೆ. ಆ ಟ್ಯಾಂಕ್ನ ಪೆಟ್ರೋಲ್ ಬಂಕಲ್ಲಿ ಒಂದು ನ ನೆಲಕ್ಕಿಂತ ಕೆಳಮಟ್ಟದಲ್ಲಿ ಆ ಟ್ಯಾಂಕ್ನ ರೂಪಿಸಿರ್ತಾರೆ. ಅದು ಒಂದು ಮೆಟಲ್ ಟ್ಯಾಂಕ್ ಆಗಿರುತ್ತೆ, ಅದರೊಳಗಡೆ ಯಾವುದೇ ಕಾರಣಕ್ಕೂ ನೀರು ಸೇರೋ ಅವಕಾಶ ಇರೋದಿಲ್ಲ. ಆದರೆ ಈ ಥರ ಡೀಸೆಲ್ ಸ್ಟೋರೇಜ್ ಮಾಡಿದ್ದ ಟ್ಯಾಂಕಲ್ಲಿ ನೀರು ಹೆಂಗೆ ಸೇರ್ಪಡೆ ಆಯಿತು? ಮಳೆ ನೀರು ಏನಾದರೂ ಸೇರ್ಪಡೆ ಆಯಿತಾ ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಂತ. ಉದ್ದೇಶಪೂರ್ವಕವಾಗಿ ಮಾಡಬೇಕು ಅಂದರೆ ಆ ಟ್ಯಾಂಕಿಗೆ ನೀರು ಸುರಿದಿರಬೇಕು, ಅಥವಾ ಏನೊಂದು ಡೀಸೆಲ್ನ ಟ್ಯಾಂಕಿಗೆ ತೊಗೊಂಬಂದು ಸುರಿತಾರೆ ಆ ಹಂತದಲ್ಲೇನೇ ನೀರು ಸೇರ್ಪಡೆ ಆಗಿರಬೇಕು. ಇದು ಯಾವ ರೀತಿ ಆಗಿದೆ ಅನ್ನೋದು ಈಗಲೂ ಕೂಡ ಸ್ಪಷ್ಟ ಆಗಿಲ್ಲ. ಆದರೆ ಈ ಕುರಿತಂತೆ ತನಿಖೆ ನಡೆಸಬೇಕು ಅಂತ ಹೇಳಿದ್ದಾರೆ, ಮತ್ತು ಬಂಕ್ನ ಸೀಸ್ ಮಾಡಬೇಕು ಅಂತಲೂ ಆದೇಶ ಮಾಡಿದ್ದಾರೆ. ಸಿ ಎಂ ಹೋಗ್ತಿರುವಂಥ ಗಾಡಿಗೆ ಈ ಥರ ಆಗಿರೋದು ನಿಜವಾಗ್ಲೂ ನಗೆಪಾಟ್ಲು ಅಂತ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.